ولا يحيطون بشيء من علمه إلا بما شاء وسع كرسيه السماوات والأرض ولا يئوده حفظهما وهو العلي العظيم. بسم الله الرحمن الرحيم. ألم تر كيف فعل ربك بأصحاب الفيل ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. بسم الله الرحمن الرحيم. لإيلاف قريش إيلافهم رحلة الشتاء والصيف فليعبدوا رب هذا البيت الذي أطعمهم من جوع وآمنهم من خوف. بسم الله الرحمن الرحيم. أرأيت الذي يكذب بالدين فذلك الذي يدعو اليتيم ولا يحض على طعام المسكين. فويل للمصلين الذين هم عن صلاتهم ساهون الذين هم يراءون ويمنعون الماعون. بسم الله الرحمن الرحيم. إنا أعطيناك الكوثر فصل لربك وانحر إن شانئك هو الأبتر. إذا جاء نصر الله والفتح ورأيت الناس يدخلون في دين الله أفواجا فسبح بحمد ربك واستغفره إنه كان توابا. بسم الله الرحمن الرحيم. تبت يدا أبي لهب وتب ما أغنى عنه ماله وما كسب سيصلى نارا ذات لهب وامرأته حمالة الحطب في جيدها حبل من مسد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. درد اللهم سيدنا سفينا مولانا حبيبنا بارك وسلم. إن الله وملائكته يصلون على النبي يا أيها الذين آمنوا صلوا عليه وسلموا تسليما.
اللهم صل على سيدنا.
سبحان ربك رب العزة عما يصفون سلام على المرسلين والحمد لله رب العالمين. لا صبري لا صبري.
ಬೇ ತಳಕ್ ಕುಂದಿರ್ಬೇಕ್ ಬೇ ಕಟ್ಟಿ ಬಿಟ್ಟ.
ಅದು ದೇವ.
ಈ ಊರಿಗೆ.
ಕೈ ಮಾಡ್ತಾನೆ.
ಐಸು.
ಬಗ್ ಅಲ್ಲೇ ಅಲ್ಲೇ ಬಗ್.
ಚಾಚಾ
ಗದಗಿನ ನಟ್ಟಂದಾಗ ಹಾಕಿ ಹೋಗಿವೆಲ್ಲ ಹಂಗೆ. ಇತ್ತ ಬಾ, ಬನ್ನಿ ಒಳ ಬಾ, ರೌಂಡ್ ಸುತ್ತಾಕ್.
ಬಗ್ಗ ಬಗ್ಗ ಬಗ್ಗ.
ಬಗ್ಗ ಬಗ್ಗ.
ಬಗ್ಗ.
ಅವನ ಹುಡ್ಕ್ಯಾಡಕತ್ತ ನಾವು ಅಜ್ಜ ಇದೀಗ ಬಿತ್ ನೋಡೋದು.
ಐ.
ಸುತ್ತ ಹಾಕ್ರಿ ನೀವು ಯಾರ್ಯಾರಿಗೆ ಬಿದತ್ತಿ ತಕೊಂಬಿಟ್ಟಾನ ಈಗ ಅವ. ರೌಂಡ್ ಹಾಕ್ರಿ.
ಮತ್ತೆ ಯಾವ ರೀತಿ?
ಹೇಳ್ಬೇಕಲ್ಲ ಮತ್ತೆ ಹಾಕ್ರಿ, ರೌಂಡ್ ಹಾಕ್ರಿ.
ಇದು ಹೇಳತ್ ನೋಡು.
ಹಾಕ್ರಿ. ಸರಿ ಸರಿ.
ಏ ಅಭಿ.
ಬರ್ರಿ.
ದೆವ್ವ ಎಲ್ಲಿ ಮೂಲ್ಯಾಗ ಕುಂತತ್ ನೋಡದ.
ಧಾರವಾಡ.
ಧಾರವಾಡದಲ್ಲಿ ಬರ್ರಿ.
ಧಾರವಾಡದ ಎಲ್ಲೈತ್ರಿ?
ಮುಖಿ.
ಕುಂದ್ರಿ, ಸೈಡ್ ಬರ್ರಿ.
ಹೇಳ್ರಿ.
ಈ ಗಂಗಾವತಿ ಹತ್ರ ಕುರುಗೋಡ್ದಾರ ಬಂದಾರಲ್ಲ,
ಹ್ಞೂ.
ಅದು ಬಾಳ ದಿನದೈತಿ ದೆವ್ವ.
ಹಾಂ ರೀ. ಮುಂದೆ ಎದ್ದು ಬರ್ರಿ ಬರ್ರಿ.
ಹೆಣ್ಮಕ್ಳು ಅತ್ತ ಬರ್ರಿ, ಚೀಡ್ ಬರ್ರಿ.
ಹೆಣ್ಮಕ್ಳ ಈಚೆ ಕಡೆ ಬರ್ರಿ.
ಆ ಹೆಣ್ಮಗಳ
ಹ್ಞೂ.
ನೀ ಚೀಡ್ ಬರೋಣ.
15 ವರ್ಷ ಆತು, ಎಷ್ಟಾತ ಲಗ್ನ ಆಗಿ ಮಕ್ಕಳೂ ಇಲ್ಲ.
ಹ್ಞೂ.
ಮತ್ತೊಂದ
ಹ್ಞೂ.
ಆಕಿದು ಮುಟ್ಟ ಅನ್ನೋದ ಸುಟ್ಟು ಬಿಟ್ಟದ.
ಎಲ್ಲ ನಿಮ್ಗೆ ಗೊತ್ತೈತಿ.
21 ದಿವಸ ಮೂಕ್ ನೀರು ಮಾಡೋಣ, ಮನಿಗ್ ಕಾವು ಕಟ್ಟ ಕರೆಕ್ಟ್ ಮಾಡ್ಕೊರಪ್ಪ.
ಹ್ಞೂ. ಹ್ಞೂ.
ಅಜ್ಜಾರ್ ಬಂದು ತೋರ್ಸಿ ಬಂದಾರ ಇಲ್ಲಿ ನಿಮ್ಗ, ಅವ್ರು ಯಾವ ತರ ಹೇಳ್ಯಾರ ಆ ತರ ಕರೆಕ್ಟ್ ಕೌಕಟ್ಟು ಮಾಡ್ಕೊರಿ. ಈ ಅಮಾಸಿಲಿಂದ ನನ್ನ ಮೊಹರಮ್ಮ ಗುದ್ಲಿ ಹಾಕುವ ಅಮಾಸಿ ಮಟನು ಒಂದ್ ಅಮಾಸಿ ತಪ್ಪಂಗಿಲ್ಲ.
ಬರ್ತೀರಾ? ಬರ್ತಾರಂತ್ರಿ.
ಮೊಹರಂದಾಗ ಅಗ್ನಿ ಹಾದ ಬಂದ ನಾವು ಉಡಿ ತುಂಬವ. ಒಂದ್ ಅಮಾಸಿ ನೀವು ಮಿಸ್ ಆಗಿ ತಪ್ಪಿಸಿದ್ರೆ ಮತ್ ಒಂದ್ ವರ್ಷ ಫಲ ಮುಂದೋಕವು.
ಏ ಬರ್ರಿ, ಹರಿಕೋತ.
ಪ್ರಸಾದ್ ಕೊಡ್ರಿ ಅವ್ರಿಗೆ.
ಹಾಂ ರೀ.
ಬಾಯ್ ಮಾಡ್ರಿ.
ಹಂಗೆ ಅದು.
ಹರ್ಕೋ ಮರ. ಆ ನಾಯಿ ಹೊರಗೆ ನಿಂತಿದ್ದು ಓಡಿಸಿರಕಂತ.
ಮಕ್ಕಂದ್ರ
ಹೇಳ್ರಿ ಸರ್.
ತಿಮ್ಮಾಪುರದ್ದು ಒಂದೈತ್ ನೋಡು,
ಹಾಂ, ಹೇಳ್ರಿ ಬಾ.
ತಿಮ್ಮಾಪುರದಲ್ಲಿ ಯಾರು ಬರ್ರಿ?
ಬರ್ರಿ, ಈ ಕಡೆ ಬರ್ರಿ. ನೀ ಆ ಕಡೆ ಹೋಗ್ಲೇನು?
ಅದು ದೆವ್ವ ಇಡೀ ಜಗತ್ತೆ ತಿರುವಿ ಹಾಕಿ ಪಾನ್ ತಿರುವಿ ಹಾಕಿ ಮುಗ್ಸ್ಯಾರ ಅವ್ರು.
ಹ್ಞೂ. ಹಾಂ ರೀ.
ಕಡೆ ಫೈನಲ್ Hebballi ಅಜ್ಜಕ್ ಬಂದಾರ.
ಹ್ಞೂ. ಹೌದು, ತಕ್ಕೋರಿ ಮತ್ತೆ ಪಾಪ.
ಮೂಕ್ ನೀರ್ ಹೇಳೈತಿಲ್ಲ, 21 ದಿವಸ ಮೂಕ್ ನೀರ್ ಮಾಡ ತಪ್ಪದ 5 ಅಮಾಸಿ ತಪ್ಪದ ಆ ಹುಡುಗಿನ ಇಲ್ಲಿ ಹತ್ತಿಸ್ಬೇಕ.
ಹ್ಞೂ. ಹ್ಞೂ.
ಆ ಮನಿಗೆ ಯಾವ ತರ ಹೇಳ್ಯಾರ ಆ ತರ ಬಂದೋಬಸ್ತ ಕೌಕಟ್ಟು ಮಾಡ್ಕೊರಿ.
ಹ್ಞೂ.
ಈಗ
ಹ್ಞೂ.
ಏನ್ ನಿಮ್ದ ಬಾಯ, ಈಗ ಆ ಹೆಣ್ಣು ಮಗಳನ್ನ ವರ ಬಂದೈತಿ, ಹಣ್ಣು ಕಾಯಿ ಇಡಾಕ ಬರ್ತಾರ.
ಹ್ಞೂ. ಹ್ಞೂ. ಹ್ಞೂ.
ಮತ್ತ ಮೂಕ್ ನೀರು ಹಿಡಿದ್ರೆ ಹೆಂಗ್ ಎಜ್ಜೆ ಇದಕ್ಕ
ಅಂತ ಅವ್ರು ಪ್ರಶ್ನೆ ಮಾಡ್ಯಾರ.
ಅವ್ರ ಪ್ರಶ್ನೆ ಮಾಡ್ಯಾರಪ್ಪ.
ಹೌದ್ರಾ?
ಅದಕ್ಕೇನು ಸಂಬಂಧ ಇಲ್ಲ. ಅವರು ಬಂದು ಹಣ್ಣು ಕಾಯಿ ಇಡ್ಲಿ, ಉಡಿ ತುಂಬಿಡ್ಲಿ, ಅದು ನೆಡುವಂಗ ಅದು ನಡೀಲಿ, ಇದು ನೆಡುವಂಗ ಇದು ನಡೀಲಿ,
ಹ್ಞೂ ಹ್ಞೂ
ಎಲ್ಲಾ ತರದಿಂದ ಕಲ್ಯಾಣ ಮಾಡ್ತೀನಿ.
ಹ್ಞೂ
ಕರೆಕ್ಟ್ 21 ದಿವಸ ಮೂಕ್ ನೀರು ಮಾಡ್ಬೇಕು, ನೀ ಸರಿಯಾಗಿ ಕುಡಿದು ಮಾಡ್ಬೇಕು.
ಸರಿಯಾಗಿ ಕುಡಿಬೇಡ.
ಆಯ್ತು ಆಯ್ತಪ್ಪ, ಅವತ್ತು ಕರೆಕ್ಟ್ ಮಾಡ್ತೀನಿ ಅಂತ ಏನಪ್ಪ, ಒಪ್ಕೊಂಡಪ್ಪ.
ಅವ್ನು ಮತ್ತೆ ಏನೋ ಮುಚ್ಚಲ್ಲ, ಸರಿಯಾಗಿ ಕೊಡ್ಲ ಅಂತ ಹೇಳ. ಸರಿಯಾಗಿ ಕೊಡ್ ಮಾಡ್ತೀನಿ ನಗ್ತೀಯಲ್ವ ಮರೆ.
ಇಲ್ಲಿ ಇಲ್ಲಿ ತಡಿ,
ಇದು ಉಲ್ಟಾ ವಾಕ್ಯ ನಿನಗೆ ಹೇಳಕತ್ತೀನಿ ನಾನು.
ಹುಡುಗ ಮಾಡ್ಬೇಕು. ಅವ ಅಜ್ಜ ಹೆಂಗೆ ಆತ ನಮ್ಮ ಹಂಗ
ಇದಕ್ಕೆ ಹೆಂಗ್ ಮಾಡ್ತೀಯಪ್ಪ?
ತಡಿ ತಡಿ,
ಎಂತಪ್ಪ?
ಈಗ ನಿನ್ನ ಕಡೆ ಬಿಟ್ಟದ್ದು.
ಆಯ್ತು ಆಯ್ತಪ್ಪ, ಕೊಟ್ಟು ಬಿಟ್ಬಿಡ ಕೊಟ್ಟ.
ಇಲ್ಲಿ ಬಾ, ಮುಂದೆ ಬಂದ್ ಹಣಿ ಹಚ್ಚ ನಂಗೆ. ನಿನ್ನ ಮಗಳ ಕುದುರೆ ಹಂಗ ಆಗ್ಬೇಕ, ಹೊಡ್ತೋಳು ಮಗಳ ಸುದ್ದ ಆಗ್ಬೇಕ.
ತಡಿ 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 ತಡಿ.
ನಾ ಕರಿ ಮಠ ಉಳ್ಕ್ಯಾದಾರ ಸುಮ್ಮನೆ ಕುಂದರಿ. ಅವು ಪ್ರಶ್ನೆಗಳನ್ನ ಅವ್ರಿಗೆ ಹೇಳೋ ಇರ್ತಾವು.
ಸುಮ್ ಕುಂತ್ಬಿಡ ಸಿದ್ದಪ್ಪ.
ಆಕಿ ಗಂಡನ ಮನೆಗೆ ಆಕಿದ್ದು ಚಲೋ ಆಗಲಿ ಹೋಲಿ, ನಮ್ಮ ಮನೆತನ ಉಜ್ಜಳಾಗಲಿ, ಕಲ್ಯಾಣ ಆಗಲಿ. ಅದು ಯಾರು ಅಲ್ಲ, ನಿಮ್ಮ ಮನೆಯಿಂದ ಅದ. ನಿಮ್ಮ ದೊಡ್ಡಪ್ಪ ಆಗ್ಬೇಕ, ದೊಡ್ಡವ ಆಗ್ಬೇಕ?
ದೊಡ್ಡಪ್ಪ.
ನಿಮ್ಮ ದೊಡ್ಡಪ್ಪ ಅವನ ಹೊರತ ಯಾವುದು ಇಲ್ಲ. ಮೂಕ್ ನೀರು ಮಾಡ್ಬೇಕ. ಯಾವ್ದು ಮಾಡ್ತಿ?
ಮುಕ್ರಲ್ಲಿ ಮಾಡಿ.
ತಪ್ಪದ ಮಾಡ್ತ್ಯಾ? ಬಂದಿಲ್ಲಿ ಏನಂತ ಹಣಿ ಹಚ್ತಿ? ಸೆರೆ ಕುಡುದ್ ಮಾಡ್ತೀನಿ ಅಂತ, ಇಲ್ಲಿ ಸೆರೆ ಕುಡುದ್ ಬಿಟ್ಟು ಮಾಡ್ತೀನಿ ಅಂತ.
ಇಲ್ಲಪ್ಪ, ಬಿಟ್ಟ ಮಾಡ್ತೀನಂತ ಏನಪ್ಪ.
ಮುಟ್ಬೇಕಾ ದೇವ್ರ ಮುಟ್ಟಿ
ಆಯ್ತು
ಕರ್ಗಿ ಕರ್ಗಿ
ಮಾಡ್ಬೇಕು.
ಆಯ್ತು.
ಮುಟ್ಬೇಡ.
ಲೇ ಮಗಣ, ನಿನ್ನ ಸ್ವಂತದಂದು ನಿನ್ನೆ ರಾತ್ರಿ ನನ್ನ ಹತ್ರ ಬಿದ್ದದಕ್ಕ ಮುರ್ತಾ ಮುರಿದು ಕಿತ್ತು ಒಗದೀನಿಲ್ಲ ಅದನ್ನ.
ಮತ್ತೆ ಹೋದಂತ ಏನಲ್ಪ, ಮತ್ತೆ ನಿನ್ನೆ ಮೊನ್ನೆ.
ಈಗ ಹರವಾಳ ಅನ್ಸೈತಿ ಇಲ್ಲ ನಿನಗ?
ಅದು.
ಅದನ್ನ ನಂಬಿ ಕರೆಕ್ಟ್ ಮಾಡ್ಕೋರಿ. ತಪ್ಪದ ಅಮಾಸೆ ಹತ್ತಿರಿ, ಎಲ್ಲಾ ತರದಿಂದ ಕಲ್ಯಾಣ ಆಗುವಂಗ ಮಾಡ್ತೇನೆ. ಪ್ರಸಾದ ಕೊಡಪ್ಪ
ಮುಟ್ಸ ಮಾಡು, ಅದೇ ಮುಟ್ಸ ಮಾಡು ಮುಂದೆ.
ಹ್ಞೂ ಸಾಮಾನು ತೋ ಹಿಡಿ,
ಬಾ.
ಈ ಕಡೆ ಬರ್ರಿ.
ಬಾ ಆಯ್ತಾ ಬಾ.
ಹೋಗಿ ಕುಂದ್ರ.
ಮಕಂದ್ರ.
ಹೇಳ್ರಿ ಸರ್.
ಇನ್ನೊಂದು ದೇವರಿಗೆ ಕಾಲು ಕೊಟ್ಟು ಮಕ್ಕಳವರು ಯಾವ ಊರಪ್ಪ ಅದು? ಗಂಗಾವತಿ ಹತ್ರನ.
ಹ್ಞೂ ಬಾ ಸರ್.
ಅದನ್ನೆಲ್ಲ ತಕ್ಕೊಂಡಿನಿ,
ಸರಿ.
ಆರಾಮ್ ಮಾಡೀನಿ,
ದಾರಿ ಬಿಡ್ರಿ.
ಆ ಕಡೆ ಬಾ.
ನೀಟ್ ಆಗೈತಿ ಇಲ್ಲಿ.
ಇನ್ನೊಂದು ಸ್ವಲ್ಪ ಐತಿ.
ಅದು ಏನಾದ್ರೂ ರಥ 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 ಹತ್ತಬೇಕು. ಹಂಗಿಲ್ಲಿ ಬರುವಂಗಿರ್ಲಿಕ್ಕಂದ್ರ ಅಲ್ಲೇ ಅಲ್ಲೇ ನಿಂತು ಅಲ್ಲೇ ಕುಂತು ನನಗೆ ನಮಸ್ಕಾರ ಮಾಡ್ಬೇಕು, ಸಕ್ರೆ ಕೊಬ್ಬರಿಕಾಯಿ ಕೊಡ್ಬೇಕು.
ನಾಲ್ಕಾದು ಅಜ್ಜರ, ಇನ್ನು ಐದು ಇದಾವೆ ಬರ್ತೀವಿ. ಐದು ನಾಲ್ಕಾದು ಅಜ್ಜರ ಬಂದು.
ಈಗ ಗುಣ ಅನ್ಸೈತಿ ಇಲ್ಲಿ.
ಹ್ಞೂ, ಒಂದಿಲ್ಲ ನಮ್ಮ ಮನ್ಯಾಗ ಇದಾವೆ ಅಜ್ಜರ.
ಅದು ಆಕಿ ಗಂಡನು ಬರ್ತಾನ, ಆಕಿ ಗಂಡ ಬರೋ ಮಟ್ಟ ಎಷ್ಟೋ ದಿವಸ ಹಿಡಿದ ಆಕಿನ ಸಂರಕ್ಷಣೆ ಮಾಡಿ
ಹ್ಞೂ. ಮಾಡಿ ಅಜ್ಜರ, ಮಾಡಿ.
ಎಲ್ಲಾ ತರದಿಂದ ಮಾಡಿ.
ಇದು ಒಂದು ಕಂಟಗಂಬಾಗಿ ಮಾಡಿಬಿಡ್ತು.
ನಾ ಏನ್ ಹೇಳಕತ್ತೀನಿ, ಅವನಾಗ್ಲೇ ಬರೋ ಮಟ್ಟ ಇನ್ನು ನಿನ್ನ ಮನ್ಯಾಗಿಟ್ಟು ಸಂರಕ್ಷಣೆ ಮಾಡು.
ಹ್ಞೂ ಅಜ್ಜರ.
ನೀವು ಹತ್ತಬಾರ ಮಾಡಿ ಕಳ್ಸಕ್ ಹೋಗ್ಬೇಡಕಿನ.
ಇಲ್ಲ ಅಜ್ಜರ.
ನೋಡ್ರಿ ಪ್ರಸಾದ್
ನೋಡಮ್ಮ, ಏನು ಕೇಳುತ್ತಿಲ್ಲ ಅಜ್ಜನ.
ಕುಂದ್ರಿ.
ಮಕಂದ್ರ,
ಹೇಳ್ರಿ.
ಈ ಮುದುಗಲ್ ಹುಡುಗರು ಬಂದಾರ ಇಬ್ರು.
ಹ್ಞೂ.
ಆ ಕಡೆ ಹೋಗು.
ಅವನು ಗಾಡಿ
ಮುದುಗಲ್ದಾರ ಯಾರು ಬರ್ರಿ, ಪಟ್ನ ಬರ್ರಿ, ಮಂದಿ ಭಾಳ ಐತಿ.
ಕೆಲಸ
ಬರ್ರಿ ಬರ್ರಿ ಬರ್ರಿ.
ದಾರಿ ಬಿಡ್ರಿ ಬೇ ಇಲ್ಲಿ ಯವ್ವ.
ಅವ ರ್ಯಾಂಪೂರ್ ಯಾವ ಊರ ಕಿರಾಣಿ ಅಂಗಡಿ ಐತಂತಪ್ಪ.
ಹ್ಞೂ.
ಆ ಕಿರಾಣಿ ಅಂಗಡಿ ಮ್ಯಾಗ ಅವರು ಜೀವನ,
ಹ್ಞೂ.
ಅದರಿಂದ ಅವರು ಬದುಕತಾರ, ಬದುಕಾಕ್ ಹತ್ತಿದ್ರು.
ಹ್ಞೂ.
ಈಗ ಆ ಕಿರಾಣಿ ಅಂಗಡಿ ಎಲ್ಲ ಬಂದ್ ಮಾಡಿ ಸುತ್ತಾಕ್ ಮಾಡ್ಯಾರ.
ಹ್ಞೂ. ಹ್ಞೂ.
ಅದಕ್ಕ ಅವು ಹೇಳ್ರಿ ಫುಲ್ಲು ಒಂದು ಗಿರಾಕಿ ಮಾಡಲ್ಲಂಗೆ ಮಾಟ ಮಾಡ್ಸ್ಯಾರಪ್ಪ. ಅಜ್ಜರ್ನ ಕರ್ಕೊಂಡು ಹೋಗು, ಕರ್ಕೊಂಡು ಹೋಗಿ ಅವ್ರು ಬಂದು ನೋಡ್ತಾರ, ಚೆಕ್ ಮಾಡ್ತಾರ, ಅದಕ್ಕೆ ಏನು ಮಾಡೋದು ಪರಿಹಾರ ಹೇಳ್ತಾರ. ಆ ಪರಿಹಾರ ಮಾಡಿಸ್ಕೋ. ಆಶೀರ್ವಾದ ಕಾಯಿ ಬರ್ಸಿಲ್ಲ, ಆಶೀರ್ವಾದ ಕಾಯಿ ಬರ್ಸ್ಯಾರ. ಓದ್ ಕಟ್ಟ ತಪ್ಪದ 5 ಅಮಾಸೆ ಆಗ್ತದೆ. ಕೊಡು ಪ್ರಸಾದ್.
ಈ ಮೆಣಸಿಗೆ ಆ ಬಾಬುನ ಇದ ಖಾನಾಪುರ ದೇವ್ರ ಕುದುರೆ ಅಂತ ಹೇಳಿದ್ದೆ.
ಹ್ಞೂ. 3 ವರ್ಷದ ಹಿಂದಿದೆ.
ಹಾ,
ಹೌದಲ್ರಿ?
ಹೌದ್ರಿ.
ಆಮೇಲೆ
ಹ್ಞೂ
ಯೋಗ ಸವಾರಿ ಬರುವಂತದ ಹೊಳ್ಳಿ ಇವ್ರ ತಮ್ಮ ಇವನ್ ದೇವರು
ಹ್ಞೂ ಹ್ಞೂ
ಕಸ್ಕೊಂಡು ಒಮ್ಮೆ ಪ್ರಶ್ನೆ ಮಾಡಿದ್ರು ಅಜ್ಜನ,
ಹ್ಞೂ
ಬರ್ಲೇವ ಏ ಸೋರ್ಸು ಹೊತ್ತ ಹೊರ್ತಾನ ನೋಡ್ರಿ ಅಂತ ಗುಜ್ಜಿ ಹಾಕುವ ಅಮಾಸಿ ದಿವ್ಸ ಹೇಳ್ತೇನೆ.
ಹ್ಞೂ
ಯಾರಿಗ್ ಬರ್ತ ಅನ್ನೋದು ನಾ ಹೇಳ್ತೀನಿ, ಈಗ ಹೇಳೋದಿಲ್ಲ. ಏನಾಗುದಿಲ್ಲ ನಿನ್ಗೆ ಆರಾಮಾಕತಿ.
ಆರಾಮಕತ್ತೆ.
ಅದನ್ನ ಮನಸ್ಸಿನ್ಯಾಗ ತಲೆ ಒಳಗ ಮಾನಸಿಕ ಟೆನ್ಷನ್ ಇಟ್ಕೋಬೇಡ್ರಿ.
ಅಜ್ಜ ಅಂದ್ ಬರ್ತಾನ ಅಕ್ಕ ಹೇಳಣ. ಹ್ಮ್. ಏನ್ ಇಟ್ಕೊಂಡಿಲ್ಲ ಅಜ್ಜ, ಯಾಕ ನನ್ಗ ಅವಂಗ ಇದನ್ ಮಾಡಿದ್ದಕ್ಕ ಇಟ್ಟ ನನ್ ಮ್ಯಾಕ.
ಹ್ಞೂ
ಒಂದು ಅಂಗಡಿ ಐತಿ,
ಹ್ಞೂ
ಅದು ಕಟ್ಟಾಗೈತಿ.
ಹ್ಞೂ
ಎದ್ದ ಈ ಹೊತ್ತು ಚಲಾವಣೆ ಆಗುವಂಗ ಮಾಡು.
ಹ್ಞೂ.
ನಾನು ಅಜ್ಜನ್ ಕರ್ಕೊಂಡು ಹೋಗ್ತೀನಿ.
ಹೌದಂತ.
ಆಶೀರ್ವಾದ ಕಾಯಿ ಓದ್ ಕಟ್ಟಪ್ಪ, ಕಟ್ಟು. ನಿಮ್ಮ ಮನೆದೇವ್ರು ಹೆಸರು ಹೇಳು, ದಿವಸ ಪೂಜೆ ಮಾಡು. ಅದನ್ನ ಚಳವಳಿ ಮಾಡ್ತೀನಿ. ನಾಳಿಂದ ಈ ಹೆಬ್ಬಳ್ಳಿ ಅಜ್ಜನ ಹೆಸರಿನ ಮ್ಯಾಗ ಏಟ ಆಗೋದ್ಲಕ್ಕ ದಿವಸ ಪಂಡ್ ಹೋಗ್ಕೊಂತ ಹೋಗು. ಅದನ್ನ ವರ್ಷಕ್ಕೊಮ್ಮೆ ಮೊಹರಂಕ್ಕೆ ತಂತು ಮುಟ್ಟಿಸ್ಬೇಕಿಲ್ಲ. ಆ ಥರ ಮಾಡ. ನಿನಗ ಹಂಗ ಯಾವಾಗ ಸಾಧ್ಯ ಆಗತ್ತ, ಸಾಧ್ಯ ಯಾವಾಗ ಆಗತ್ತ ಅಂದ್ರೆ ಮತ್ತೆ ಭಾಳ ವರ್ಷ ಭಾಳ ದಿವಸ ಬಿಡಬಾರ್ದು. ಆಟ ಒಂದ್ 2 ವಾರ ಅಲ್ಲಿ 3 ವಾರ ಅಲ್ಲಿ ಈ ಥರ ಕರ್ಕೊಂಡು ಹೋಗಿ ಮಾಡಿಸುವ. ಅದು ಹಾಗೆಲ್ಲ ಅಜ್ಜ ಹೇಳೇನಲ್ಲ, ನಿನ್ನ ಸುತ್ತಮುತ್ತ ಇತ್ತು ಸತ್ಯ ಡಬ್ ಗೇಡುವಂಗೆ ಮಾಡ್ತೀನಿ ಅಂತಂದಿಲ್ಲ, ಆಗ್ಬೇಡ ಅಂತ ಹೇಳ ಅಂದ್ರೆ ನಾನು
ಹೌದು ಹೌದು, ಹಾಕ್ಬೇಕಲ್ರಿ.
ಹಂಗ ನಿಂದು ನಡಿಬೇಕಾ ನಡೆಸ್ತೆ
ಆಯ್ತು,
ಕೊಡು.
ಅದ ಕೊಡ್ರಿ.
ಈ ಬಳ್ಳಾರಿ ಹೇಳ್ತೀರಿ ಯಾರಂಗ್ಲ ಯಾರ ಆಸ್ತಿ ಮಾರಕತ್ತಾರ, ಎದ್ದು ಬಂದ್ ಗಂಡ ಐತಿ ಬಂದಾರ ನೋಡ.
ಬಳ್ಳಾರಿ ಯಾರು ಯಾರ್ರಿ?
ಬಂದ್ರ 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 ಬಂದ್ರ.
ಬೋಲಿ ದೊಡ್ಡಲಾಲ್ ಸಾಬ್ ಬೋಲಿಯ
ನಾವು ನಂಬಿವಪ್ಪ, ನೀನು ಈ ಬಿಡಂಗಿಲ್ಲಪ್ಪ, ಪಾದ ಬಿಡಂಗಿಲ್ಲ.
ಇದ್ರಾಗ ಮಕ್ಕಂದ್ರ ಒಬ್ಬನು 3 ಅಮಾಸೆಗೆವು,
ಹ್ಞೂ ರೀ.
ಹ್ಞೂ, ಹೌದು ರೀ.
ಒಬ್ಬನು 2 ಅಮಾಸೆಗೆವು.
ಹೌದಾ?
ಆದರೂ ಕೂಡ ನನಗೆ ನಮಗೆ ಇಂದುವರಿ ಅರ್ಜೆಂಟ್ ದರ್ಶನ ಇಲ್ಲ. ಇವತ್ತಾಗಿ ನೋಡಿ
ನಡ್ಕೋತೀವಪ್ಪ.
ಎಲ್ಲೇ ನಡ್ಕೋರಿ. ಮೊದಲ ಫಸ್ಟ್ ನಿಮ್ಮ ಮನೆದೇವ್ರು,
ಆಯ್ತು.
ಆ ಮನೆದೇವ್ರು ತಗೊಂಡು ಆ ಮನೆದೇವ್ರು ಹಿಡ್ಕೊಂಡು ನನ್ನ ಹತ್ರ ಬರ್ಬೇಕ.
ಹ್ಞೂ, ನಾವು ಮಾಡ್ತೀವಿ.
ಆ ಮನೆದೇವ್ರು ನಿಮ್ಮ ಮನೆದೇವ್ರು ನಿಮ್ಮನ್ನ ಆಶೀರ್ವಾದ ಮಾಡ್ಲಿಕ್ಕಂದ್ರ ಆ ಅವ್ರನ್ನ ಕೇಳಾಕ ನನಗೆ ಹಕ್ಕದಾರದಿ. ನಾನು ಇಷ್ಟು ದುಡ್ಕೊಂಡ್ರು, ಇಷ್ಟು ನಿಮ್ಗೆ ನಡ್ಕೊಂಡ್ರು, ಯಾಕೆ ಅವ್ರಿಗೆ ಕಲ್ಯಾಣ ಮಾಡಿಲ್ಲ, ಯಾಕೆ ಆಶೀರ್ವಾದ ಮಾಡಿಲ್ಲ ಅಂತ ಕೇಳಾಕ ನನಗೆ ಹಕ್ಕತಿ.
ಆಯ್ತು,
ನಂಬಿ ನಡ್ಕೋರಿ.
ನಡ್ಕೋತೀವಿ.
ಅವನು 3 ಅಮಾಸಿ ಪೈಕಿ ಅದಾವು,
ಹ್ಞೂ,
ಇನ್ನು 2 ಅಮಾಸಿ ಪೈಕಿ ಅದಾವು. 2 3 ಅಮಾಸಿ ನೀವು ಹತ್ತಿದ್ರು ನಾ ನಿಮ್ಮನ್ನು ಗದ್ಗಿ ಮ್ಯಾಗ ಕರೆದಿಲ್ಲ.
ಕರೆದಿಲ್ಲ, ಇಲ್ಲ ಇಲ್ರಿ, ಕರೆದಿಲ್ಲ.
ಹೌದನ?
ಮೊದಲು.
ಮೊದಲ ಫಸ್ಟಪ್ಪ
ಹ್ಞೂ, ಆಮೇಲೆ ಕರ್ತೀವಿ.
ತೋ ಪ್ರಸಾದ್ ಕೊಡ್ರಿ. ನಂಬಿ ದುಡ್ಕೋ. 5 ಅಮಾಸಿ ಹತ್ತೋದು ನನ್ನ ದರ್ಗಾ ಹತ್ತೋದು ರೂಲ್ಸು ನಾನು ವಚನ. ಯಾವುದೋ ಆಗಲಾರ ಕೆಲಸ ನಿಮ್ಮ ಇದ್ರೂ ಕೂಡ ವರ್ಷ ತುಂಬೋರುವಾಗ ಅದನ್ನ ನೀಟ್ ಮಾಡಿ ಬೆಳಕು ಮಾಡಿ ನಾ ತೋರ್ಸಬೇಕ, ತೋರಿಸ್ತೀನಿ. ಇನ್ನು ಚಲೋ ಆಗತ್ತ, ಬೆನ್ನ ಹೊಡಿಬೇಡ. ಈಗ ಅಜ್ಜ ಕೈ ತೋರಿಸಿದಪ್ಪ, ಯಾರ ಮಾಟ ಮಾಡ್ಸ್ಯಾರೋ ಏನೇ ಇಲ್ಲ, ಏನೂ ಇಲ್ಲ. ಅವನ್ನೆಲ್ಲ ಮನಸ್ಸಿನ ಯಾವ್ದು ಇಟ್ಕೋಬೇಡ. ಸ್ವಲ್ಪ ತಗೋ.